ಕಡಪಟ್ ಜಾತ್ರೆ ಮುಗಮಟ್ಟ ನಾವ್ ಯಾರು ದೂರಕ್ ದೂರ ಬಸವನ ಕಾಲ್ ಮರಳ ನಮ್ಮ ದಿನ ಬಸವನ ಜಾತ್ರೆ ಮುಗುದಿಲ್ಲವ ಮಾಡಿದ್ ಅಯ್ಯೋ ದೇವ್ರಿಗೆ ಎಡಿ ಮಾಡಿ ತೂತು ಮಾಡಿ ಉಣ್ಣಿಸ್ತಾರ ಬಾಳಾದ್ರ ದೇವ್ರ ಮುಂದ ಬಾಗಲ್ದ ನಿಂದಿರ್ತಾರ ಸ್ವಾಹ ಆತಾರ ಹಂಗ ನೀನು ಅಡಿಗೆ ಮನೆ ಮಕ್ಕೋದು ನಾ ಪಡ್ಸಲೇ ಮಕ್ಕ ನೀ ರಾತ್ರಿ ಸ್ವಾಹ ಅಂಗಿಲ್ಲ ಎಂಟು ಮಕ್ಳು ಆಯ್ಬಿಡ್ತಾವ್ ಇಲ್ಲೊಂದು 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 ಒತ್ತೊಂದ್ ಅಡಿಯಾ ಬಿಡ್ದು ಜಮಖಂಡ್ ಬಸ್ ಸ್ಟಾಂಡ್ ಹಂಗಿದ್ದ

ಇದ ವಯಸ್ಸಿನಾಗ ನಾನು ನೀನು ಬೆನ್ನು ಹತ್ಬೇಕು ನೀನು ಮುಂದೆ ಮುಂದೆ ಹೋಗ್ಬೇಕು ಅದು ಇದು ಬಿಟ್ಟು ನಿಮ್ಮ ನಿನಗೂ ವಯಸ್ಸಾಗಿ ಬಾಯಲ್ಲಿ ಬಿದ್ದು ಬಿಂದ ನೀನು ಕಟ್ಟಿ ಮೇಲೆ ಕೊತ್ತಂ ನಂಗ್ ನಂಗೆ ಹಂಗ್ ನಂಗೆ ಹಂಗ್ ಮಾಡ್ಬೇಕು ನಾನು ದಾರಿ ಹಿಡಿದು ಒಂಟ್ರ ಕೈಯಾಗ ಒಂದು ಬಡಿ ಬಡಗಿಡ್ಕೊಂಡು ಏನು ಮಾಡಾಗತ್ತೆ ಏನು ಆಗತ್ತ ಎಲ್ಲ ಮಗುದ ತನ್ನ ನಾ ಅನ್ಬೇಕು ಏನೂ ಆಗಿಲ್ಲ ಮಾಡು ಹತ್ತನಾಗ ಮಾಡಲಿಲ್ಲ ಈಗೇನು ಮಾಡಲಿ ಹತ್ತ ನೀ ಅನ್ಬೇಕು ಸಿಜನ್ ಇದ್ದಾಗ ದುಡ್ಕೊಂಡ್ಬಿಡ್ಬೇಕು ಅಂದ್ರೆ ದೇವ್ರ ಫಲ ಪ್ರತಿಫಲ ಎರಡೂ ಕೊಡ್ತಾನೆ ಆಮೇಲೆ ಫಲ ಅಟ್ಟ ಕೊಡ್ತಾನ ಪ್ರತಿಫಲ ಫಲ ಇಲ್ಲ ಇಲ್ಲವ ಕಸ್ಕೊಂಡ್ ಬಿಡ್ತಾನ ಉದ್ಯೋಗ ಮಾಡಿ ನನ್ನಂತ ಹುಡುಗಿಯಾರ ನೀ ಬೆನ್ನ ಹತ್ತಾರ ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ಕರೆ ಯಾರು ನನಗೆ ಆಗಲ್ಲ ಅವ್ರು ಲಂಬಿಕಾಯಿ ಕಂಚಿಕಾಯಿ ತುರ್ಕ ಮಾಡಿಸ್ಬಿಟ್ಟಾರೀವಿ ಹೌದಾ ನಾ ಯಾವ ಉದ್ಯೋಗ ಮಾಡಕ್ ಹೋದ್ರೆ ಬರೀ ಕಾಲ್ ಮರ ಹೊಡಿತಾರ ಈ ಮ ನಮ್ ದೋಸ್ತಿಗೆ ಹೇಳಿದೆ ನೋಡ್ಪಾ ನನ್ಗೂ ಯಾವ್ದಾರು ನೌಕರಿ ನೌಕ್ರಿ ಅಂದೆ ನಮ್ ದೋಸ್ತ್ ಈ ದೇಶದಾಗ ಅಂಕ್ರ ನೀನು ನೌಕರಿ ಸಿಗಂಗಿಲ್ಲ ಹೊರದೇಶ ಕರ್ಕೊಂಡ್ ಹೋಗ್ಕನ ಬಾ ಚೀನಾಗ ಕರ್ಕೊಂಡ್ ಹೋಗಿದ್ದಾವಿ ಒಂದ್ ತಿಂಗ್ಳಿ ಮೂವತ್ತೈದು ಸಾವಿರ ರೂಪಾಯಿ ಪೇಮೆಂಟ್ ಮಾತಾಡಿದ್ರು ಹಿಂಗ್ ಸಾತ್ ನಾನು ಎರಡ್ ದಿವ್ಸ ಗೊಬ್ಬರ ಹೋಗ್ಯ ಹಚ್ಕೊಟ್ರು ಮೂರನೇ ದಿವ್ಸ ಮೈ ತೊಳ್ಕೊಬೇಕಾದ್ರೆ ವಿಚಾರ ಬಂತು ಹೋಗಿ ಕೇಳಿದೆ ಸರ್ ಎರಡ್ ದಿವ್ಸ ನಾನು ನೌಕರಿ ಮಾಡಿನಲ್ಲ ಯಾವ ನೌಕರಿ ಮಾಡಿದೆ ಅಂದ್ರು ಸರ್ ಗೊಬ್ಬರ ಹೋಗ ಕಚ್ಚಿದ್ರಲ್ಲ ಅದ ಯಾವ ಗೊಬ್ರ ಅಂದೆ ನೀ ಅದು ಹೆಂಡಿ ಗೊಬ್ರ ಅಲ್ಲ ಕುಂಡಿ ಗೊಬ್ಬರ ಅಂದ್ರು ಅವ್ರು ನೋಡಿ ಎರಡ್ ದಿವಸ ದುಡ್ದದ್ದು ಬರೀ ಮೈ ತೊಳ್ಕೊಂಡ್ ಸಾಂಬಾನಕ ಆಗಿ ಹೊತ್ತು ಅದಕ್ಕ ಕೆಲ್ಸಾನ ಬೇಡ ಸುಮ್ಮನೆ ಬಿಟ್ಟು ಬಂದೆ ನಮ್ ದೋಸ್ತ ಹೇಳಿದೆ ಅಲ್ಲಿ ವರ್ಕೌಟ್ ಆಗಲ್ಲ ದೋಸ್ತ ನಮ್ಮಲ್ಲಿ ಯಾವ್ದಾರ ಕೆಲಸ ಕೊಡ್ಸಂದೆ ಹೋಗಿ ಒಂದ್ ಫೈನಾನ್ಸ್ ಕಂಪ್ನಿ ಕೆಲಸ ಕೊಡಿಸಿದ ಏನ್ ಮಾಡ್ಲಿ ಏಳು ಏಳು ದಿವ್ಸಕ್ಕೆ ಏಳು ದಿವ್ಸನು ದುಡ್ಸಾಕತ್ರು ಸೂಟಿನ ಕೊಡ್ಲಿಲ್ಲ ಅವರು ಸರ್ ಹಿಂಗಾದ್ರೆ ನನಗಾವ ಆಗಂಗಿಲ್ಲ ಕೆಲಸ ಬಿಟ್ಟು ಹೋಕ್ಕನ್ ಸರ್ ಅಂದೆ ಹಾಗೆಲ್ಲ ಮಾಡಬೇಡಪ್ಪ ನಿನಗೇನು ತ್ರಾಸು ಇರ್ತೈತಿ ಪೋಟೋ ಹೊಡ್ದೋಡು ನಮ್ಮ ಗ್ರೂಪಿಗೆ ಹಾಕುತ್ತಪ್ಪ ಅಂದಿದ್ರು ಒಂದು ದಿವಸ ನನಗೆ ಜ್ವರ ಬಂದಿದ್ದು ರಿಪೋರ್ಟ್ ಪೊಟೊ ಹೊಡೆದು ಹಾಕಿದ್ನ್ಯಾಗ ಒಂದು ಹದಿನೈದು ದಿನ ಬಿಟ್ಟು ನಮ್ಮ ಆಯ್ತು ತಿರ್ಕೊಂಡಿದ್ದಳು ಹೆಣ ಪೋಟೊ ಹೊಡೆದು ಹಾಕಿದ್ದೆ ಪಾಪ ಹದಿನೈದು ದಿನ ಬಿಟ್ಟು ಅವಳು ಚೌಳು ತಿಂದು ಹೊಟ್ಟು ಕಡ ಜಾರ್ಸಾಕತ್ತಿತ್ತು ಅವಿ ಕೊಟ್ಟು ಸೆಲ್ಫಿ ಹೊಡೆದನ ಹಾಕಿ ಬಿಡ್ತಿದ್ದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ

ಹದಿನೈದು ದಿನ ಬಾಯ್ ಸೇಮ್ ವಿಮ್ ಅದು ಯಾವುದೋ ಪೈನಾಪಲ್ ಕೇಕ್ ವಾಸನ ಆ ನೌಕರನ ಬಿಟ್ಟೆ ನಮ್ಮ ಮೋಗಿ ಹೇಳಿದೆ ಹಿಂಗಾದ್ರ ಕೆಲಸ ಆಗಿಲ್ವ ಹೆಂಗ್ ಮಾಡ್ಲಿ ಆರಾಮ್ ದುಡಿ ದುಡಿದು ಗಿಡದು ಯಾಕೆ ಮಾಡ್ತೇಪ ಯಾವ್ದಾರ ಒಂದ್ ಮದುವೆ ಆಗು ಆರಾಮ್ ಸುಖದಿಂದ ಜೀವನ ನೋಡ್ತಾ ತೆಗಿಬಿಟ್ಲಾಕಿ ಅದಕ್ಕೆ ನಾನು ಎನ್ ಈಗ ನಾನು ಮದುವೆ ಹಾಕಿಲ್ಲ ನಿನ್ನ ಹತ್ರ ಏನೈತಿ ಅಂತ ನನ್ ಮದ್ವೆ ಆಗ್ಬೇಕು ಎಲ್ಲರ್ತಕ್ಕ ಏನೈತಿ ಅದೈತ್ ನಿನಗೆ ಏನ್ ಬೇಕು ಆಸ್ತಿ ಅಂತಸ್ತು ಮಣಿ ನೌಕರಿ ಬರೀ ಎಲ್ಲರ ಸಟ್ಲ್ ಇದ್ದವನು ಮದ್ವೆ ಹಾಕಿರೇನ ಲೇ ಸಟ್ಲ್ ಇದ್ದವನ್ ಮದ್ವೆ ಆಗೋದು ಹೆಂಗಸ್ತನ ಅಲ್ಲ ನಿಮ್ ಬಡು ಮನುಷ್ಯನ ಸಟ್ಲ್ ಮಾಡಿ ಮದ್ವೆ ಆಗ್ರ ಅದಕ್ಕಂತಾರ ಹೆಂಗಸ್ತಾನ ಅಂತ ಹೇಳಿ ಎಲ್ಲರೂ ನೌಕ್ರಿದಾವ್ ನೌಕ್ರಿದವ ಅಂದ್ರೆ ರೈತನ ಮಕ್ಳೇನು ಪಾಪ ಮಾಡಿ ಓ ನಿಮ್ಮ ಅವ್ರು ಒಂದು ನೆನಪಿಟ್ಟುಕೋರ್ರಿ ಲಾಕ್ಡೌನ್ ಆಗಿ ಎಲ್ಲರು ನೌಕ್ರಿದಾರ ಹೊಯ್ ಕೂತ ಮನೆಯ ಕೂತಾರೆ ನಿಮ್ಮಂತರ ಹೊಟ್ಟೆಗೆ ಅನ್ನ ಹಾಕಿದಾರ ಒಬ್ರು ರೈತನ ಮಗ ಮರಿಬೇಡ್ರಿ ನಿಮ್ಮ ಗಾಂಡುಗಳ ಕೋಟಿ ಗಂಟ್ಲೆ ಪಗಾರ ತಂದ್ರು ರೊಕ್ಕ ತಿನ್ನಕ್ಕೆ ಬರಂಗಿಲ್ಲ ರೈತನ ಮಕ್ಳು ಬೆಳೆದ ಅನ್ನನ ತಿನ್ಬೋಕ್ ನೆನಪಿಟ್ಟುಕೋರಿ ನಿಮ್ಮ ಅವ್ರು ಈ ಪ್ರಪಂಚದಾಗ ಯಾರಿಗೆ ಕಿಮ್ಮತ್ ಕೊಡ್ತಿರ್ಲ ಬಿಡ್ತಿರಲ್ಲ ಗೊತ್ತಿಲ್ಲ ಒಂದು ರೈತ ಕಿಮ್ಮತ್ ಕೊಡೋ ಕಲೀರಿ ಇನ್ನೊಂದು ಸೈನಿಕ ಕಿಮ್ಮತ್ ಕೊಡೋದಕ್ಕೆ ಕಲೀರಿ ಅವ್ರಿಗೆ ಕಿಮ್ಮತ್ ಕೊಡ್ಲಿಲ್ಲ ಅಂದ್ರೆ ಹತ್ತಿ ಬಿತ್ತೋಗ ಇಂಥದಕ್ಕೇನು ಕಡಿಮೆ ಇಲ್ಲ ಮೂಗು ನೋಡ್ ಮೂಗು ನಿನ್ನ ಮೂಗು ನೋಡ್ಕೊ ಹಾಲ್ ಮಟ್ಟಿ ಡ್ಯಾಮ್ ಆಗೈತಿ ಡ್ಯಾಮ್ ಅಲ್ಲಮ್ಮ ಅದು ಇದು ರೇಣುಕ ಇದು ಒಳಗೆ ಎರಡು ಬೆಡ್ರೂಮ್ ಅದಾವು ಎರಡು ಕೊಳೆದೆ ಅಂದ್ರೆ ಕಿಚನ್ ಐತೆ ಅಲ್ಲೇ ಅಡಿಗೆ ಮಾಡ್ಕೋದು ಅಲ್ಲೇ ಮಕ್ಕೊಂಬಿಡ್ದು ನೀ ನಿನಗೇನ್ ತೊಂದ್ರಿನ ಇಲ್ಲಮ್ಮ ಬೇಕಾದ ಒಳಗೆ ಎ ಸಿ ಡಿ ಸಿ ಓ ಸಿ ಎಲ್ಲ ಹಣ ಇರ್ತಾವ ಇಲ್ಲಿ ಎ ಸಿ ಓ ಸಿ ಐತಿ ಡಿ ಸಿ ಬೇಕಾದ್ರ ಬೆನ್ನಾಗ್ ಬೆನ್ನಾಗ ಇದು ಔಟ್ ಡೋರ್ ಡೋರ್ ಇದು ಔಟ್ ಯಾವುದು ಇಂಡೋರ್ ನಮ್ಮ ತಮ್ಮ ಇಲ್ಲೇ ಅದನ್ನ ಮೇಸ್ತ್ರಿನ ಇಲ್ಲ ಕೂತು ಡೋರ್ ಕುಂದರ್ಸ್ತಾವ್ ಇದು ಇಂಡೋರ್ ಅತ್ ಇದು ನನಗೂ ಗೊತ್ತಿಲ್ಲ ಏನಾರ ಮಾಡಿ ಮಾಡ್ತೀನವ ಏನ್ ಮಾಡ್ಲಿ ಮೊನ್ನೆ ಸಲ ಬುಕ್ ಮಾಡಿದ್ರು ದಿನ ಐದಕ್ಲಾ ಕ್ಯಾನ್ಸಲ್ ಮಾಡಿದ್ರು ಮತ್ ಸಲ ಕರ್ಸ್ಯಾರ ಈ ಸಲ ಹ್ಮ್ ಹೇಳ್ಬಿಡು ನಿನ್ಗೋಸ್ಕರ ಪ್ರೀತಿಗೋಸ್ಕರ ತಾಜ್ಮಲ್ ಪ್ರೀತಿಗೋಸ್ಕರ ಗೋಳ್ ಗುಮಚ್ ಕಟ್ಟಾರ ನೀವು ನೋಡ್ತೀನ ಮುಂದೆ ಯಾರು ಕಟ್ಟಿರ್ಬಾರ್ದು ಹಿಂದೆ ಕಟ್ಟಂಗಿಲ್ಲ ನಿನಗೋಸ್ಕರ ಈ ಊರಾಗ ನಾಕ್ ಪೈಖಾನಿ ಯಾಕೋ ನಾಕ್ ಮಂದಿಗ್ ಉಪಯೋಗ ಆಗ್ಬೇಕು ತಾಜ್ ಮಹಲ್ ಗೋಳ್ ಗುಮಚ್ ಕಟ್ಟಾರ ಯಾರಿಗೂ ಉಪಯೋಗ ಪೈಕಾನಿ ಕಟ್ಟಿಬಿಟ್ರೆ ನಾಕ್ ಮಂದಿ ಕೂತಾರ ನೆನಸ್ತಾರ

ನಿಮ್ ಮೌನಿಗೆ ಎಲ್ಲರನ್ನೂ ಹಚ್ಚಿಡ್ಸಿ ಕೈ ಬಿಟ್ಟಾಳೆ ಮನಗಂಡ ಮನಗಡೆ ದಾಡಿಸಿ ಕಡ್ಪಟ್ಟು ಹುಡುಗರ್ಗೆ ಏನು ಕಡಿಮೆ ಅದಾವ್ ನೋಡಿ ಇದ್ರಾಗ ಜಾತ್ರೆಗೆ ಯಾವ ಚಂದ ನಾವು ಇದ್ದಂದ್ರೆ ಒಂದು ನಾಲ್ಕೈದು ಮಂದಿ ಮಾಡ್ಕೋ ಬೇಡ ಅಂತ ಐದ್ ರೂಪಾಯಿ ತಗೋಬಾರ್ದು ಹತ್ತು ರೂಪಾಯಿ ತಗೋಬೇಕು ಹತ್ತು ರೂಪಾಯಿ ಇಷ್ಟೊಂದು ಬಡಿಗೆ ಕೊಡ್ತನೋ ಬಾ ಬಡಿಬೇಕು ಹೇಳ್ರಿ ಭಾಳ ತನಕ ಹೇಳ್ರಿ ನಾ ನೀರು ಹಾಕ್ಬೇಕು ಹೇಳ್ರಿ ಅನ್ಬೇಕು ಹ್ಞೂ ಐದ್ ರೂಪಾಯಿ ಹತ್ತು ರೂಪಾಯಿ ಎಸಗೋದು ಸುಮ್ಮನೆ ಬಂದ್ಬಿಡು ಮುಗಿಸ್ಬಿಡುದು ಇಲ್ಲಿಗೆ ಅದನ್ನು ಇಷ್ಟು ಮಾಡ್ಬಿಡು ಇಂಥ ಉಪಾಧಿ ಫ್ರೀ ಮಾಡಿದ ಸರ್ಕಾರದ ಮಾಡ್ಯಾರ ಹೊಟ್ಟಿಗೆ ಬೆಂಕಿ ಹಚ್ಚಾರಲ್ಲ ನಮ್ಮ ಗಂಡ್ಮಕ್ಳಿಗೆ ಹೌದು ಬಿಡ್ರಿ ಹೊಟ್ಟು ಉರುತ್ತ ಒಗ್ಗಟ್ಟಿರ್ಲಾರ ಹಿಂಗೆ ಆಗ್ಯಾವು ಏನು ಮಾಡ್ತೀರಿ ಈ ಸಲ ಆರಿಸ ಬಂದ್ರು ಬಂದ್ರು ಪ್ರಚಾರ ಮಾಡ್ಲಾರ್ದ ಸುಮ್ಮನೆ ಮನಿಗ್ ಬಂದಾರ ಇವರು ಪ್ರಚಾರ ಮಾಡಿದ್ರಿ ಹತ್ತು ರೂಪಾಯಿ ಕೊಟ್ರಾ ಈ ಸಲ ಬಚ್ಚ ಫ್ರೀ ಮಾಡ್ಯಾರ ಮಾಡ್ಯಾರ ಆಧಾರ್ ಕಾರ್ಡ್ ತಗ್ರಿಷ್ಟ ಹಿಂಗ್ ಬಚ್ಚಾರ ತಗಿಸಿ ನಾವು ಸೀಟ್ ಸಿಗಲಾರ ಬರ್ತಾಟಿ ಬತ್ತ ಆರ್ ಟಿ ಆಫೀಸ್ ಬತ್ತೇನಲ್ಲಿ ನಾಯಿಗೆ ದೇಗಬೇಕು ನಾವು ಅದು ಹಾಳಾಗೋಗಿಲಿ ಎರಡು ಸಾವಿರ ರೊಕ್ಕಾರ ನನಗೆ ಜಮಾಗೆ ಯಾವತ್ತು ಮಾಡಿದ್ದೆ ಅವು ಇವ್ರಿಗೆ ಆಗ್ಯಾವ ಎರಡು ಸಾವಿರ ಯಾರಿಗೆ ಹೇಳ್ರಿ ರೇಷನ್ ರೊಕ್ಕಾರ ಆಗ್ಯಾವತ್ತು ಹದಿನೈದು ದಿನ ಬ್ಯಾಂಕಿಗೆ ಗಡ್ಡ ಚಪ್ಪಲ್ ಹೊರದು ಅದು ಹತ್ತು ರೂಪಾಯಿ ಜಮಾ ಆಗಿಲ್ಲ ಎಲ್ಲ ಇವ್ರಿಗೆ ಮಾಡಿಟ್ಟಾರಪ್ಪ ಮತ್ ಇವ್ರಿಗೆ ಹೆರಿಗೆ ಬತ್ತಿ ಆರ್ ಸಾವಿರ ರೂಪಾಯಿ ಕೊಡ್ತಾರ ನಮ್ಗೆ ಜೋಕ್ ಮಾರ್ ಹತ್ತು ರೂಪಾಯಿ ನಾವು ಕಷ್ಟಪಟ್ಟಿರ್ತಿವಿರ್ತಾರ ನಾವು ಕಷ್ಟಪಟ್ಟಿರ್ತೀವಿ ಯಾರು ನೋಡ್ರಿ ಬಿಡವ ಬಿಡವ್ ಬಿಡಪ್ಪ ನಿಮ್ ಅವ್ರ ಬಾಲ್ ಆಡಗ ತತ್ತಿ ಕೊಟ್ರೆ ಸೆರಗ್ ಮರಿ ಮಾಡ್ಕೊಂಡು ಗುಳು ನುಂಗ್ತಿರ ಒಂದರ್ಧ ಕ್ವಾಟ್ರ್ ಸೌತಿ ಅದ್ ಹೋಗ್ ಬಿಡ್ದೇನು ಮಾರ್ ಪಿಂಚನಿ ಮತ್ ನಿಮ್ಗೆ ಎರಡು ಸಾವಿರ ಎದುರು ಜಮಾಕ ಗ್ರಹಲಕ್ಷ್ಮಿ ಮತ್ ನಮ್ಮ ಜೋಕ್ ಮಾರ್ಗಳು ಬೇಡನು ನಮಗೂ ಎರಡು ಸಾವಿರ ಬೇಕು ನಾಳಿಗೆ ಎಲ್ಲರೂ ನಮ್ಮ ಗಣ ಒಗ್ಗಟ್ಟಾಗಿ ವಿಧಾನಸೌಧ ಮುಂದೆ ಸಾಬುದನ್ನಿ ಸತ್ಯಾಗ್ರಹ ಮಾಡ್ತೀವಿ ಅದು ಉಪ್ಪಿಂದಲ್ಲ ಉಪ್ಪಿಂದ ಗಾಂಧೀಜಿಯವ್ರು ಮಾಡಿ ಕೈ ಬಿಟ್ಟಾರ ನಾವು ಇದು ಮಾಡ್ತೀವಿ ನಾಳಿಗೆಲ್ಲರೂ ಚಲೋ ಹೈದರಾಬಾದ್ ನಡ್ರಿ ಎಲ್ಲರೂ ಕೂಡ ಏನಾಯ್ತು ನಾಳಿಗೆ ಸತ್ಯಾಗ್ರಹ ಮಾಡಿಬಿಡ್ ಅಷ್ಟು ಮಾಡಿ ಇಷ್ಟು ಮಾಡಿ ಎಲ್ಲರಿಗೆ ಅಕೌಂಟಿಗೆ ಮುಂದಿನ ತಿಂಗಳು ಹದಿನೈದು ಹದಿನೈದು ಸಾವಿರ ರೂಪಾಯಿ ಜಮಾ ಕೈ ಕೈಬಿಡ್ನು ನಿಮ್ಮವ್ರು ನಮ್ದು ಕಸ್ಕೊಂಡಾರ ನಿಮಗೆ ಕೊಟ್ಟರ ನಾಲ್ವತ್ತೈದಿದ್ದು ಚಾಯ್ಸ್ ಐವತ್ತೈದು ಆಗ್ಯಾವ ಕಳುತ್ತವೆ ಒಂದೊಂದು ರೂಪಾಯಿ ಕೂಡಿಸ್ಬೇಕಾದ್ರೆ ಬಾರ್ ನಿಂತು ನಮ್ಮ ಕಣ್ಣ ನೀರ್ ಕಪಾಳಿ ಬರ್ತಾವ್ ದೋಸ್ತ ಹತ್ತು ರೂಪಾಯಿ ಕೊಡೋ ಕಡಿಮಿದ್ದ ಉಪ್ಪಿನಕಾಯಿಗೆ ಹತ್ತು ರೂಪಾಯಿ ಕೊಡೋ ಗ್ಲಾಸ್ಗೆ ಹತ್ತು ರೂಪಾಯಿ ಕಡಿಮ್ ಇದ್ದಾವ್ ನೀವರ ನಿಮ್ಗೆ ಚಿಂತೆ ಚಿಂತಾಐತ್ ನಿಮಗ ಏನು ಚಿಂತೆ ಇಲ್ಲ ನಿಮಗೆ ನಿಮಗೊಂದ್ ಬರಾಕತ್ತಲ್ಲ ಎಲ್ಲ ಆರಾಮ ನಿಮ್ ಒಂದು ಎರಡು ತಿಂಗಳು ಬರ್ಲಾರ ಬ್ಯಾಂಕಿಗೆ ಅಡ್ಡಾಡಿದಾಗ ಗೊತ್ತಾಗಿತ್ತು ನಿಮಗೆ ಹ್ಮ್ ಬಾ ಜಾತ್ರೆಗೆ ಏನಾರ ಕೊಡಿಸ್ ನಡಿ ಜಾತ್ರೆ ಏನ್ ಅಮ್ಮ ಜಾತ್ರಾನ್ ತಿನ್ಬಾರ್ದು ಯಾಕೆ ಅಲ್ಲಿ ಇಲ್ಲೇ ಜಮ್ಕಂಡಿ ಸಮೀಪ ಆಗತ್ತೆ ನಿನಗ ಇದ್ರೀಗೆ ಒಂದು ಹೋಟೆಲ್ ಮಾಡ್ಯಾನ ನೋಡ್ರಿ ಯಾವ್ದು ದಿವಸ ಅಲ್ಲೇ ತಿತ್ತಿ ಗೊತ್ತಿಲ್ಲ ಅದ್ ನಿನಗೆ ಯಾವ್ದು ಅದ್ ಕೇಳ್ತಿ ಅವ್ ವಡ ಬಾರಿ ಮಾಡಕತ್ತಾನ ನೀನ್ ನಿನ್ನ ಬಂದಿದ್ದಿಲ್ಲ ಆರಾಮ್ ಇಲ್ಲತ್ ಮನೆಯಾಗ ಇದ್ದಿ ಏನ್ ವಡ ಮಾಡಿದ್ಲಿ ವಡ ಅವ ಬಟ್ಟನ ತಂದಾನ ಬಟ್ಟನ ಒಂದು ಬಟ್ಟ ಇಲ್ಲ ಅವಂಗ ಬಟ್ಟಿಲ್ಲ ವಡ ಮಾಡ್ಯಾನ ಏ ಬಾರಿ ಮಾಡಕತ್ತಿದ್ದ ಯಾವ್ದು ಒಡ್ಡಿನ ಮೇಲೆ ನಿತ್ ಹಿಂಗ ಬಾರಿ ವಡ ಅಲ್ಲ ಬಟ್ಟ ಇಲ್ಲಿ ತೂತ ಹೆಂಗ ಹಾಕಿದವ ಶಿಂಗ ಕಲಿಯನ್ ಎಲೆ ಬೆದ್ದ್ರ ನಿನ್ನ ನಾಕಂದ ತಿನ್ನಿಸ್ತನ ಸುಮ್ನಿಗ್ರೂ ಹಿಂಗೆಲ್ಲ ಬಡಿಬಾರ್ದು ಅಲ್ಲ ಒಡ ಬಾರಿ ಮಾಡಿದ್ದವ ನಾನು ತಿನ್ನಕ್ಕೆ ಹೋಗಿದ್ದೆ ಉಂಗ್ರ ಉಂಗ್ರು ಕೂದಲು ಬೊಳಿ ಬನ್ನ ಎರಡು ದಿವ್ಸ ಆದ್ಮೇಲೆ ಗೊತ್ತಾತದ ಅದು ಅಲ್ಲ ಕೂತಮ್ರಿ ಅಂತೇಳಿ ಅವ ಟೇಸ್ಟ್ ಹೆಚ್ಚಾಗ್ಲತ್ತ ಕೋತಂಬರಿ ಸಿಳ್ಳ ಹಾಕಿ ಬಿಟ್ಟಾವನ ಅವಲ್ಲಿ ಪಿಜ್ಜಾ ಪಿಜ್ಜಾ ತಿಂತೀಯ ತಿನ್ನ ನಮ್ಮ ಆರೋಗ್ಯಕ್ಕೆ ಒಳ್ಳೇದು ಅದು ಇಲ್ಲಿ ಆರ್ ಟೋ ಆಫೀಸ್ ಕಡೆ ಸಿಗ್ತಾವೆ ನೋಡಿ ಇಲ್ಲಿ ಎರಡಕ್ಕೆ ವಾದೆ ಅಂದ್ರೆ ಭಾರಿ ಇರ್ತಾವೆ ಪಿಜ್ಜಾ ನೋಡಿ ಇಲ್ಲ ನೋಡಿ ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡ ಎಂಟು ಹೋಳ್ ಮಾಡುದು ಎಸ್ರು ಎಸ್ಳು ನೀಕ್ಕಿ ಬಿಡುದು ಹಿಂಗೆ ಚರೋ ಚರೋ ಚರದ್ ಅಲ್ಲಿ ಪಾನಿಪುರಿ ಪಾನಿಪುರಿ ತಿಂತೀಯಾ ಪೂರಿ ತಿನ್ಬೇಡಮ್ಮ ಪಾನಿ ಗಟ ಗಟ ಕುಡಿ ಅಂದನ ಯಾಕಂದ್ರೆ ನೀವು ಅದ್ರ ಮೇಲೆ ಜೀವಲ್ಲ ಪಾಪ ಅದಕ್ಕ ನಮ್ಮ ಅಂತಮ್ ರುಪಾ ಹಾಕೋಲ್ರ ಉಪ್ಪು ಎಲ್ಲಿ ಸಿಕ್ಕಲ್ಲಿ ಉತ್ಪತ್ತಿ ಪುಳಿಯೋಗರೇ ಪುಳಿಯೋಗರೆ ಹ್ಮ್ ಎಲ್ಲ ಬಿಟ್ಟು ಪುಳಿಯೋಗರೆಕ್ ಬಂದಳಕಿ ತಿನ್ನು ಟಿ ಆರ್ ಪುಳಿಯೋಗರೆ ತಿನ್ನು ಯಾಕಂದ್ರೆ ಅದು ಟಿ ಆರ್ ಪುಳಿಯೋಗರೆ ಹೌದು ಅಮ್ಮ ಮಾಡಿ ತರ ಹಾಲ ಮೊಸರ ಮಜ್ಜಿಗೆ ಹಾಕೊಂಡು ಕಾಚಿ ಪಿಚ್ಚಿ ಕ್ಯೂನ್ಸ್ ತಿನ್ನು ನಿಮ್ಮವ್ರ ಮನೆಯವ್ರ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರೆ ಅಂಥದ್ದು ಕೇಳಬೇಡ್ರಿ ಪಾನಿ ತಿಂದೆ ಗೋಬಿ ಮಂಚೂರಿ ತಿಂದು ಅವ ಕೆಬ್ರಿಗೆ ಕೊಟ್ಟಿರ್ತಾನೋ ಇವ್ರು ಅಂ ರಂಗ್ ಹಂದಿ ಮುಸ್ರಿ ನೀರು ಕುಡ್ದಂಗೆ ಹಾಕಿರ್ತಾರೆ ನಿಮ್ಮ ಅದಕ್ಕೆ ಆರೋಗ್ಯ ಕೆಡಸ್ಕೊಂಡು ನಿಮ್ಮ ಅವ್ರು ನಾರ್ಮಲ್ ಆಗು ಸಜ್ರಿನಾಗತ್ತವ ನಿಮ್ಮ ಗಟ್ಟಿ ಮುಟ್ಟು ತಿನ್ಬೇಕು ನಾಲ್ಕು ಜೋಳದ ರೊಟ್ಟಿ ತಿಂದ್ರೆ ಹೆಂಗೆ ಅಂದಿ ಹೆಂಗಿರ್ಬೇಕು ನಿಮ್ಗೆ ಬೇಕಾದಂಗೆ ಹದಿನೈದು ಕೆ ಜಿ ಕೆ ಜಿ ಇದ್ದದ ಕೂಸು ಮೊದ್ಲಾಗ ಕಡಾಕ ಆಗಿರ್ಬೇಕು ಅಂದೇ ಹಂಗ ಂತಾರ ಹಳ್ಳಿ ಗತ್ ಅಂತೇಳಿ ಹಂಗೆಲ್ಲ ಸೂಕ್ಷ್ಮವಾಗಿರಬಾರ್ದಮ್ಮ ಈಗ ಅಂತದ್ದೆಲ್ಲ ತಿನ್ನುದು ಬಿಡು ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡು ಐದು ರೂಪಾಯಿ ಕೊಟ್ಟು ಒಂದು ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸ್ಬಿಡ್ತೀನಿ ಎರಡು ರೂಪಾಯಿ ಕೊಟ್ಟು ಶಿರನ್ನು ತಿನ್ನಿಸ್ತದ ಲವ್ ಮಾಡಲೇಬೇಕು ಬಾ ಮಾಡ್ಲಿ ಕಡಪಟ್ ಜಾತ್ರೆ ಮುಗು ಮಟ್ಟ ನಾವ್ ಯಾರು ತೂರಕ್ ತೂರ ಬಸವಣ್ಣ ಕಾಲ್ ಮರ್ಲೆ ಹೊಡತಾರ ನಾವ್ ಶ್ರಾವಣ್ ಮುಗ್ದೈತಿ ಮುಗಿನ್ ನಮ್ ದಿನ ಬಸವಣ್ಣನ್ ಜಾತ್ರೆ ಮುಗುದಿಲ್ಲವ ಮತ್ತಿ ಮಾಡಿದ್ರ ನಾ ಹೆಂಗ ದೂರಕ್ ದೂರ ಇಂತ ಸಡಕ್ ನಾನೇನ್ ಮದುವೆ ಆಗ್ಬೇಕಾ ಅಯ್ಯೋ ದೇವ್ರಿಗೇನ್ ಎಡಿ ಮಾಡಿ ತುತ್ ಮಾಡಿ ಉಣಿಸ್ತಾರ ಬಹಳ ಆದ್ರೆ ದೇವ್ರ ಮುಂದೆ ಬಾಗಲ್ದ ನಿಂದಿರ್ತಾರ ಸ್ವಾಹ ಹಾಕ್ತಾರ ಹಂಗ ನೀನು ಅಡಿಗೆ ಮನೆ ಮಕ್ಕೋದು ನಾ ಪಡಸಲೆ ಮಕ್ಕೋತು ನೀ ರಾತ್ರಿ ಸಾಹ ಅಂದ್ಬಿಡ್ದು ಈ ಏಳೆಂಟು ಮಕ್ಳು ಬಿಡ್ತಾವ್ ಇಲ್ಲೊಂದು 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 ಹೊತ್ತೊಂದು ಅಡಿಯ ಬಿಡೋ ಜಮಖಂಡ್ ಬಸ್ ಸ್ಟಾಂಡ್ ಮಾಡೋದು ಉದ್ಯೋಗ ಬೇಡ ಏ ಉದ್ಯೋಗ ಇದ್ರಾಗ ಹುಡ್ಕೊಂಡ್ಬಿಡುನು ಯಾವ್ದು ಚಲೋ ಬಾರಿ ಬಿಸ್ನೆಸ್ ಆಯ್ತು ಯಾವ್ದು ಹೇಳೋ ಯಾವ್ದು ತಿಕ್ಕುದು ನೀ ಕೈಯಾಗ ಗುಳ್ಳಿರ ಇದ್ದಿರ್ಬೇಕು ಅದರ ಹರಿದಿರ್ಬೇಕು ಹುಗಳ್ ಹಚ್ಚೋದು ತಿಕ್ಕುದು ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತು ಮಂದಿ ಎಲ್ಲಿ ಇರ್ತಾರೆ ಅಲ್ಲಿ ಚಾಲು ಮಾಡಿಬಿಡುದು ಕಡಪಟ್ಟಿ ಬಸ್ ಸ್ಟ್ಯಾಂಡ್ ಮುಂದಿತ್ತು ಅವಸರದ ಗರ್ಭದ ಗುಡಿಗೆ ಬೆಂಕಿ ಹತ್ತಿತ್ತು ಇಟ್ ಮಾಡಿಬಿಟ್ಟು ಅಂದ್ರೆ ಈಗ ಜಾತ್ರೆ ಐತಿ ಫುಲ್ರ ಕೊಡ್ತಾವ್ ಚಿಲ್ಲರ್ ಕೊಡಾರ ಚಿಲ್ಲರ್ ಕೊಡ್ತಾರ ನೋಟ್ ಕೊಡಾರ ನೋಟ್ ಕೊಡ್ತಾರ ಜೋಳ ಕಾಳ ಕೊಡಾರ ಜೋಳ ಕಾಳ ಕೊಡ್ತಾರ ಜೋಳ ಕಾಳ ಯಾರು ಚಿಲ್ಲರ್ ಚಿಲ್ಲರ್ ನೀ ತಗೋ ನೋಟ್ ನೋಟ್ ನಾ ತೋತನಾಳ ಸಂಗೀತಗಾರ್ ಕೊಟ್ಬಿಡ್ನು ಪಾಪಾಪಿಲ್ದ ಕೂತ್ ಬರ್ಸಕ್ತಾರ ಅವ್ರಿಗೆ ಬಂದ ಹ್ಮ್ ಊರು ನೋಟ್ ಬಂದು ಸ್ಟೇಪ್ ಚಾಲು ಮಾಡ್ಬಿಡುದು ಮತ್ತು ಮತ್ತೆ ಅವ್ರಿಗೆ ಹಂಗ ಹೇಳಿಬಿಟ್ರೆ ಇಂಥ ಟೆಕ್ನಿಕ್ ಇರೋ ಮನುಷ್ಯನ ಅಲ್ಲೆಂತಿ ಅಂದ್ರೆ ನಿಮ್ಮಿ ನೀ ಹಂಗ ಹಿಂಗೆ ಹೋಗುದಿಲ್ಲ ಮತ್ತೆ ಹೆಂಗೆ ಹೋಗ್ತೀನಿ ಜಂಗತ್ ಒಕ್ಕಿ ನಿಮ್ಮ ಅಂಬಾಸೆಟ್ರ್ ಕಾರ್ ಉದುರ್ತಾವಲ್ಲ ಹಂಗೆ ಉದುರ್ತೀನಿ ಯಾವ ಬೇಕಾದಂಗೆ ಜಮಕಂಡಿ ಮೇಸ್ತ್ರಿ ಯಾವ ರಿಪೇರಿ ಉದ್ರು ರಿಪೇರಿ ಆಗಿರ್ಬಾರ್ದಿ ಬಡ್ಡನ ಬರ್ನಲ್ಲ ಸುಟ್ಟೋಗಿ ಈಗಾರ ಮದುವೆ ಹಾಕಿಲ್ಲ ನಾನು ನಮ್ಮ ಅಪ್ಪನ ಕೇಳಿ ಮದುವೆ ಹಾಕಿನಿ ಇಂಪಾಸಿಬಲ್ ನಿಮ್ಮ ಅಪ್ಪನ ಕೇಳಿ ಏನು ನಿನ್ನ ಆಗಾಕತ್ತ ನಿಮ್ಮ ಅಪ್ಪನ ಅಪ್ಪನಾಗತ್ತ ನಮ್ಮ ಅಪ್ಪ ಇದ್ದಾಗ ನಾನು ನಾನಪ್ಪ ನಡಬಾರಕ್ಕೆ ನಿಮ್ಮ ಏನ್ ಹೊಯ್ಕೋತ ಯಾವ್ವಾಂಗ್ ಮರಿಬಾರ್ದು ಅವನ್ನೆಲ್ಲ ಅವೇ ನಿಮ್ಮ ಅಪ್ಪ ಕೊಟ್ಟರು ಅಷ್ಟ ಬಿಟ್ರು ಅಷ್ಟ ನಾನ್ ಬಿಡು ಮಾತಾ ಇಲ್ಲ ಎಂದಿದ್ರು ನೀನೇ ನನ್ನಕಿ ನಾನವ್ ಮೇಲಿದ್ದ ನನಗೈತಿ ನಿನಗೈತಿ ನಿನಗೈತಿ ನನಗೈತಿ

ಇದು ಇವನು ತಪ್ಪಾತ್ರಿ ಅಕ್ಕರ ಇವನು ನೀ ಧಾರವಾಡ ಗುಳಿಗೆ ತಪ್ಪಿಸ್ಕೊಂಡಂಗೆ ಕಾಣ್ತಿದ್ದು ಯಾವತ್ತಿನ ಪ್ರೀತಿ ಮಾಡುವ ಬಾ ಮಾಮಾ ಅತತ್ತು ಯಾವತ್ತನ ಕಾಲು ಬರ್ಲೆ ಒಂದು ತುಳಿಯ ಒಲ್ದು ಇಂಥ ಹುಡುಗರ ನೋಡಿ ಅಂದಿರ್ಬೇಕು ದೊಡ್ಡವರು ಇರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಾರ ನಂಬಡ ಅಂತೇಳಿ ಹ ಏನು ಹುಡುಗರ ನಂಬ್ತು ಮರ ಅಲ್ಲ ಈ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರು ಇಪ್ಪತ್ತು ಸಲ ವಿಚಾರ ಮಾಡಿ ಕೊಡ್ತಾರೆ ಆದರೆ ಈ ಹುಡುಗಿಯರು ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡಲಾರ್ದ ನಮ್ಮಂಥ ಹುಡುಗರು ಮನಸ್ಸಾಗ ಕೊಡ್ತೀವಲ್ಲ ಅಲ್ಲೇ ಪೇಲ್ ಆಗಾಕತ್ತೀವಿ ಆಗ್ರಿ ದೋಸ್ತ ರೀ ಮ್ಯಾಮ್ ಕೂತಾರೆ ನೀವು ಮೊದಲು ಶಾನರಾಗಿರಿ ಇನ್ನು ಯಾವಾಗ್ಯಾರ ನಿಮ್ಮ ಲವ್ ಮಾಡ್ತ ಬಂದಳಂದ್ರೆ ಹಾಕಿದಾರೆ ರಂಬಿ ಸಾದಾರ್ ಇಸ್ಕೊಂಡು ಮಂಜುನಾಥ್ ಸಂಗಣ್ಯ ಮೂರು ಲಕ್ಷ ಸಾಲ ತೆಗಿಸಿಬಿಡ್ರಿ ಅವ್ನು ಇವ್ರು ನಮ್ಮನ್ನು ಬಿಟ್ರು ನಾವು ಇವ್ರನ್ನ ಬಿಟ್ರು ಅವ್ರ ಒಂಕರು ಇವ್ರನ್ನ ಬಿಡೋದಿಲ್ಲ ಬೇಸ್ತಾರ್ಕೊಂಡು ಕರಿ ಬ್ಯಾಗ್ ಹಾಕೊಂಡು ಮನೆ ಮುಂದೆ ಕೂತಾ ಬಿಡ್ತಾರವ್ರು ಅವರೊಬ್ಬರೊಬ್ಬರು ಗಂಡರಿಗೆ ಅನ್ಸ್ತಾರಿಲ್ಲ ಗೊತ್ತಿಲ್ಲ ಅವ್ರಿಗೆ ಮಾತ್ರ ಅನ್ಸ್ತಾರ ಹೌದು ಬಿಡ್ರಿ ಬರೀ ನೌಕರದ ನೌಕ್ರದ ಅಂದ್ರ ರೈತರ ಏನು ಪಾಪ ಮಾಡಿ ವಶಿವಾ ಏನಿದ್ರೆ ಏನೈತ್ರಿ ನೌಕರದವ ಒಂದ ಎಲ್ಲಾರು ಒಂದ ಇವ್ರ ಮಟ್ಟ ಜಾಲಿ ಹೋಗೋದ್ನಾಗೆಲ್ಲ ಕಲೆ ಏನೈತು ಜೀವನದಾಗ ಹೋಗು ಮಣ್ಣಾಗ ಏನೈತ ಜೀವನದಾಗ ಹೋಗು ಐತಿ ಮಣ್ಣಾಗ ಚಿಂತಿಲ್ದ ಕೂಡು ಮನೆಯಾಗ ಚಿಂತಿಲ್ಲದ ಮನಿಯ <muchas>